ಮಾತಾಡುದ್ನಾ?
ಈ ವಿಷಯ ಇಲ್ಲಿಗೆ ಬಿಡ್ಬೇಕು ಅಂತ ಮಂಜಣ್ಣ ಹೇಳೈತೆ.
ಅಲ್ಲ ಕಂದತ್ನಿ, ನಿನ್ ಸೊಸೆ ಹೆಂಗೆ ಈಗ?
ಅಯ್ಯೋ, ನನ್ ಸೊಸೆನಾ?
ಹ್ಞೂ, ಕೊಟ್ಟವ್ರೆ, ಆದ್ರೆ ನನ್ನ ಹೆಂಡತಿ ಗೊತ್ತಾಗ್ದಂಗೆ ತಿನ್ನು.
ಅದಕ್ಕೆ ಪಲ್ಯ ಮಾಡ್ತಿದ್ರಲ್ಲ, ಪಲ್ಯ ಮಾಡಾಯ್ತಾ? ನಾವಿಬ್ರು ಹೋಗಿ ಚಪಾತಿ ಮಾಡ್ತೀವಿ.
ಬೇಡ ಕಣ್ರಪ್ಪ.
ದಿನ 43, ಬೆಳಗ್ಗೆ 8 ಗಂಟೆ.
ಏ ಶ್ರುತಿ, ಶ್ರುತಿ!
ಈ ಅಮ್ಮ ಒಬ್ಳು ಬಂದವ್ರ ಮುಂದೆ ಎಲ್ಲ ಅತ್ತೆ ಅಂತ ತೋರ್ಸ್ಕೋಬೇಕು ಅಂತ ವಟ ವಟ ಅಂತಾನೆ ಇರ್ತಾಳೆ.
ಏ, ಕೂಗ್ತಾ ಕೇಳಿಸ್ತಲ್ವೇನೆ ಶ್ರುತಿ?
ಏನತ್ತೆ, ಗಂಟ್ ಗಂಟೆಗೂ ನನ್ನ ಹೆಸರು ಕೂಗ್ತಾ ಇರ್ತೀರಲ್ಲ, ಏನ್ ಪ್ರಾಬ್ಲಮ್ ನಿಮ್ದು?
ನಮ್ ನೈಟ್ ರೂಟ್ಗೆ ಪನ್ನೀರ್ ಮಸಾಲಾ ರೋಟಿ ಬೇಕು.
ನೀವ್ ಕೇಳಿದೆಲ್ಲ ಮಾಡಕ್ಕೆ ಮನೇಲಿ ರೇಷನ್ ಇಲ್ಲ, ನಿಮ್ ಮಗನ್ಗೆ ಹೇಳಿ ತಂದಾಕಕ್ಕೆ.
ಇದೆಲ್ಲ ಆಗಲ್ಲ ಅಂದ್ರೆ ಯಾಕೆ ಬಡ್ಕತ್ತೀಯ ಮನೆಗೆ ಯಜಮಾನ್ ಗಿತಿ ಅಂತ? ಯಜಮಾನ್ ಗಿತಿ ಅಲ್ಲ ಅಂತ ಒಪ್ಕೋ, ಎಲ್ಲ ನಾನ್ ನಿಭಾಯಿಸ್ತೀನಿ.
ನಾನ್ ಈ ಮನೇಲಿ ಯಜಮಾನಿಯಾಗಿ ಹೆಂಗ್ ನಡ್ಕೋಬೇಕು ಅಂತ ನನ್ಗೆ ಗೊತ್ತು, ನೀವ್ ಅತ್ತೆಯಾಗಿ ಹೆಂಗಿರ್ಬೇಕು ಹೆಂಗ್ ನಡ್ಕೋಬೇಕು ಅಂತ ಕಲ್ತ್ಕೊಳ್ಳಿ, ನನ್ಗೆ ಹೇಳಕ್ ಬರ್ಬೇಡಿ.
ಏ ಹೋಗೆ, ಯಾಸಿಮೆ ಯಜಮಾನ್ ಗಿತಿ ಅಂತ ನನ್ಗೂ ಗೊತ್ತು ಕಣ, ಕಂಡಿದ್ದೀನಿ. ನೋಡ್ದೆ ಇವಳು ಹೆಂಗಡ್ತಾಳೆ.
ಬೆಳಗ್ಗೆ 11 ಗಂಟೆ.
ಏನಮ್ಮ ಬರ್ತಿದ್ದಂಗೆ ನಿಮ್ಮ ಅತ್ತೆ ಸೊಸೆ ಗಲಾಟೆ?
ಲೋ, ನಿನ್ನ ಹೆಂಡ್ತಿನ ಕನ್ಲ ನನ್ನ ಹತ್ರ ಕಾಲ್ ಕೆರ್ಕ ಜಗಳಕ್ ಬರೋದು. ನನ್ BP sugar ಅದೇ ಅಂದ್ಬಿಟ್ಟು ನಿನ್ನ ಹೆಂಡ್ತಿ ಒಂದ್ ಸ್ವೀಟು ಕೊಡಲ್ಲ, ಏನು ಕೊಡಲ್ಲ ಕನ್ಲ. ಹೋಗ್ಲಿ ಅಂದ್ರೆ ರೋಟಿ ಪನ್ನೀರ್ ಕೇಳ್ದ ಕನ್ಲ, ಅದಕ್ಕೂ ಕೈಯ ಕೈ ಅಂತ ಹೇಳಕಲ್ಲ ನಿನ್ನ ಹೆಂಡ್ತಿ.
ಅವಳು ದಿದ್ದಿದ್ದೇ ಪ್ರಾಬ್ಲಮ್ ಅಂತ ಗೊತ್ತಲ್ಲಮ್ಮ ನಿನಗೆ, ನೀನ್ ಯಾಕೆ ಅಷ್ಟು ತಲೆ ಕೆಡ್ಸ್ಕತ್ತೀಯ? ಹೋಗ್ಲಿ ಬಿಡು.
ಲೋ ಮಗ, ಸ್ವೀಟ್ ತಿಂದಿದ್ದು ತುಂಬಾ ದಿವಸ ಆಗೋದಕ್ಕಲ್ಲ, ಈಗ ದೀಪಾವಳಿ ಹಬ್ಬ ಅಲ್ವಲ್ಲ, ಸ್ವೀಟ್ ಏನಾರು ಕೊಟ್ಟಿದ್ರು ಕೊಡ್ಲ ಆಫೀಸ್ ಕಡೆಯಿಂದ?
ಹ್ಞೂ, ಕೊಟ್ಟವ್ರೆ, ಆದರೆ ನನ್ನ ಹೆಂಡತಿ ಗೊತ್ತಾಗ್ದಂಗೆ ತಿನ್ನು. ಒಟ್ಟಿಗೆ ತಿನ್ಬಿಟ್ಟಿಯ ಹಾಸ್ಪಿಟ್ಲಿಗೆ ಸೇರ್ಕೊಬಿಡ್ತೀಯ ಆಮೇಲೆ. ತಗೋ.
ಏ ರೀ, ಅತ್ತೆ ಶುಗರ್ ಇರೋದು ನಿಮ್ಗೆ ಗೊತ್ತಿಲ್ವಾ? ಈ ಸ್ವೀಟ್ ಎಲ್ಲ ತಂದ್ಕೊಟ್ಟಿದ್ದೀರಲ್ಲ, ಸ್ವೀಟ್ ತಿನ್ಬಿಟ್ಟು ಶುಗರ್ ಜಾಸ್ತಿ ಆದ್ರೆ ನಾವೇ ದುಡ್ಡೆಲ್ಲ ಖರ್ಚು ಮಾಡ್ಬೇಕು.
ಅದು ಹಂಗಲ್ಲ ಕಣೆ, ಒಂದು ಸ್ವಲ್ಪ ತಿನ್ಲಿ ಅಂತ.
ಚೂರು ಇಲ್ಲ ಗೀರು ಇಲ್ಲ, ಈ ಮನೆ ರೂಲ್ಸ್ ನಿಮ್ಗೆ ಗೊತ್ತಿಲ್ವಾ? ನೀವು ರೂಲ್ಸ್ ಬ್ರೇಕ್ ಮಾಡಿರೋದಕ್ಕೆ ಒಂದ್ ತಿಂಗಳು ಚಿಕನ್ ಮಟನ್ ಇಲ್ಲ, ಸೊಪ್ಪು ಸೆದ್ರೆ ತಿನ್ಕ ಬಿದ್ದಿರಿ.
ಅಮ್ಮ, ನಿನಗೆ ಸ್ವೀಟ್ ಕೊಡಕ್ ಹೋಗಿ ನನಗೆ ಒಂದು ತಿಂಗಳು ಚಿಕನ್ ಮಟನ್ ಎಲ್ಲ ಹೋಯ್ತಲ್ಲಮ್ಮ.
ಲೋ, ನೀನ್ ಮಾತ್ರ ಚಿಕನ್ ಮಟನ್ ತಿನ್ಬೇಕು, ನಾನೇನ್ ಸ್ವೀಟ್ ತಿನ್ನಂಗಿಲ್ವಾ? ನಿನ್ಗೂ ಆದ್ರೂ ಆಯ್ತಪ್ಲ.
ಸಂಜೆ 6:15.
ರೀ, ಊಟ ಆದ್ಮೇಲೆ ಇಬ್ಬರೇ ಆಚೆ ಹೋಗಿ ಐಸ್ ಕ್ರೀಮ್ ತಿನ್ಕೊ.
ಹ್ಞೂ, ಸರಿ ಆಯ್ತು.
ಈ ಮನೇಲಿ ಎಲ್ಲ ಕೆಲಸನೂ ನಾನೇ ಮಾಡ್ಬೇಕು, ಎಲ್ಲ ವೇಸ್ಟ್ ಆಗಿ ಬಿದ್ದವೆ.
ಅದಕ್ಕೆ ಪಲ್ಯ ಮಾಡ್ತಿದ್ರಲ್ಲ, ಪಲ್ಯ ಮಾಡಾಯ್ತಾ? ನಾವಿಬ್ರು ಹೋಗಿ ಚಪಾತಿ ಮಾಡ್ತೀವಿ.
ಬೇಡ ಕಣ್ರಪ್ಪ, ನೀವು ಚಪಾತಿ ಮಾಡಕ್ ಹೋದ್ರೆ ಅರ್ಧ ಚಪಾತಿ ನೀವೇ ತಿನ್ಸ್ಕೊಂಡ್ ತಿನ್ಸ್ಕೊಂಡ್ ಖಾಲಿ ಮಾಡ್ಬಿಡ್ತೀರಾ, ನಾನೇ ಹೋಗಿ ಮಾಡ್ತೀನಿ.
ರಾತ್ರಿ 8:15.
ಎಲ್ಲರನ್ನೂ ಅಬ್ಸರ್ವ್ ಮಾಡಬೇಕು. ಇವರಿಬ್ರು ಚಪಾತಿ ಮಾಡ್ಕೊಂಡು ತಿನ್ಸ್ಕೊಳ್ಳೋದ್ರಲ್ಲೇ ಬ್ಯುಸಿ ಅವರೇ, ಅವರಿಬ್ರು ಜಗಳ ಮಾಡೋದ್ರಲ್ಲಿ ಬ್ಯುಸಿ ಅವರೇ. ನಾನು ಏನು ಮಾಡೋದು ಗೊತ್ತಾಗ್ತಿಲ್ವಲ್ಲ.
ಹಲೋ.
ಆಯ್ನಣ್ಣ.
ನಾನು ಸ್ವಲ್ಪ ಕೆಲಸ ಐತೆ, ಆಚೆ ಹೋಗಿ ಬರ್ತೀನಿ.
ಹಾ.
ನನ್ನ ಹೆಂಡ್ತಿನೂ ನಮ್ಮ ಅಮ್ಮನೂ ಯಾವಾಗ ಬೇಕಾದ್ರೂ ಜಗಳ ಶುರು ಹಚ್ಕೋಬೋದು, ಸ್ವಲ್ಪ ಹುಷಾರಾಗಿ ನೋಡ್ಕೊ.
ಸರಿ ಸರಿ, ನಾನು ನೋಡ್ಕೊತೀನಿ, ಹೋಗೋಣ.
ಬರ್ಲಾ?
ಬಾಯ್ ಬಾಯ್.
ಬಾಯ್.
ಇವರಿಬ್ರು ಯಾವಾಗ ಜಗಳ ಶುರು ಮಾಡ್ತಾರೆ?
ರಾತ್ರಿ 8:40.
ಅಲ್ಲ ಕಂದತ್ನಿ, ನಿನ್ ಸೊಸೆ ಹೆಂಗೆ ಈಗ?
ಅಯ್ಯೋ, ನನ್ನ ಸೊಸೆನ ರಾಕ್ಷಸಿ ಆಡ್ದಂಗೆ ಆಡ್ತಾಳೆ. ನನ್ನ ಮಗ ಲವ್ ಮಾಡ್ಕೊ ಕರ್ಕೊ ಬಂದವನೇ ಅಂತ ಸುಮ್ಗವನಿ, ಇಲ್ಲ ಅಂದ್ರೆ ಒದ್ದು ಓಡಿಸ್ತಾ ಇದ್ದೆ ಮನೆಯಿಂದ ಆಚೆ ಕಡೆಗೆ.
ಯಾರಾದ್ರೂ ನನ್ ಬಗ್ಗೆ ಮಾತಾಡದಿದ್ರೆ ಧೈರ್ಯವಾಗಿ ಮುಂದೆ ಮಾತಾಡ್ಬೇಕು, ಹಿಂದೆ ಮಾತಾಡೋದಲ್ಲ.
ಏಯ್, ನನ್ ಬಗ್ಗೆ ಮಾತಾಡೋದು ನೀನ್ ಅವಳೆ?
ನಾನ್ ನಿಮ್ ಬಗ್ಗೆ ಮಾತಾಡದ್ನಾ?
ಈಗ ತಾನೇ ಮಾತಾಡ್ದಲ್ಲ.
ನಾನ್ ಮಾತಾಡದ್ನಾ?
ಮಾತಾಡ್ದಲ್ಲ ಇವಾಗ.
ಅತ್ತೆ ಸೊಸೆ ಚೆನ್ನಾಗಿ ಜಗಳ ತಂದಿಕ್ತೆ, ನೋಡ್ಕೊಂಡು ಸ್ವೀಟ್ ತಿಂತೀನಿ.
ಮಾತಾಡದ್ನಾ? ಮಾತಾಡದ್ನಾ? ಮಾತಾಡದ್ನಾ?
ಓ, ಜಗಳ ಶುರು ಹಚ್ಕೊಂಡವ್ರೆ.
ಮಾತಾಡದ್ನಾ? ಮಾತಾಡದ್ನಾ?
ಈ ವಿಷಯ ಇಲ್ಲಿಗೆ ಬಿಡ್ಬೇಕು ಅಂತ ಮಂಜಣ್ಣ ಹೇಳೈತೆ, ದಯವಿಟ್ಟು ಇಲ್ಲಿಗೆ ಬಿಟ್ಬಿಡಿ.